ಇದು ಏನಂತಂದರೆ ಮಕ್ಕಳಿಗೆ ಅನ್ಸುತ್ತೆ ಏನೋ ಜಾದು ಮಾಡಿದ್ರು ಅಂತ. ಏನು ಅಲ್ಲ ಅಂದರೆ ನಂಬರ್ಸ್ಗಳ ಗೇಮ್ ಇದು. ಬಿಹಾರ್, ಹರಿಯಾಣ, ನಾಗಾಲ್ಯಾಂಡ್, 21 ಸ್ಟೇಟ್ಗಳಿದ್ದಾವೆ ಇದರಲ್ಲಿ. ಒಟ್ಟಿಗೆ 28 ಸ್ಟೇಟ್ ಇರೋದು. ನಾನು 21 ಮಾತ್ರ, ನನಗೆ ಇದಕ್ಕೆ ಬೇಕಾಗಿರೋದು ಆಟಕ್ಕೆ 21 ಮಾತ್ರ. ನಾನೀಗ ಅಂದರೆ ನಾವು ಏನು ಎತ್ಕೊಳ್ತೀವಿ ಅದ್ರ ಮೇಲೆ ಎಲ್ಲಿ ಇಟ್ಕೊಬೇಕು, ನಾವು ಎಷ್ಟು ಕಾರ್ಡ್ಗಳಿದ್ದಾವೆ ಆ ಕ್ಯಾಲ್ಕುಲೇಷನ್ ಮೇಲೆ ಇದೊಂದು ಗೇಮ್ ಇದು. ಏನು ಎಲ್ಲರಿಗೂ ನಮಸ್ತೆ, ನಾನು ಶಶಿ. ಯಾರ್ಯಾರು ನಮ್ಮ ಸನಾತನ ಸಂತೆ ಚಾನಲ್ನ ಯೂಟ್ಯೂಬಲ್ಲಿ ನೋಡ್ತಿದ್ರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿದ್ರೋ ಫಾಲೋ ಮಾಡಿ. ನಾವು ಕಲಿತು ಇನ್ನಿತರರು ಕಲಿಸುವ ಸಣ್ಣ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲವಿರಲಿ. ಇವತ್ತು ನಾನು ಈ ಹಿಂದೆ ನಾವು ಅಂದರೆ ಭಾರತ ಮ್ಯಾಪ್ ತಗೊಂಡು ಅದನ್ನು ನಿಮ್ಗೆ ಹೇಳ್ಕೊಟ್ಟಿದೆ. ಅದರಲ್ಲೇ ಬಂದಿರೋ ಅಂಥದ್ದು ಇವತ್ತೊಂದು ಇದೊಂದು ಕಾರ್ಡ್ಸ್ ಥರ ಇದೆ. ಇದರಲ್ಲಿ ಮಕ್ಕಳಿಗೆ ಒಂದಿಷ್ಟು ಗೇಮ್ಗಳು ಹೇಳ್ಕೊಡ್ತೀನಿ. ಇದು ಒಂಥರ ಜಾದೂನು ಅನ್ಕೋಬೋದು, ಇದೊಂಥರ ಮ್ಯಾಥ್ಸ್ ಗೇಮ್ ಇದು. ಆ್ಯಕ್ಚುಲಿ ಒಂದು ಕೌಂಟಿಂಗ್ ಅದು ಮಕ್ಕಳಿಗೆ ಒಂಥರ ಜಾದೂ ಅನಿಸುತ್ತೆ. ಅಂದರೆ ಏನೋ ಒಂದು ನಾನು ಅವರೊಂದು 10 ಕಾರ್ಡ್ಗಳು ತಗೊಳ್ತೀನಿ, ಅವರೊಂದು ಕ್ಯಾಲ್ಕುಲೇಷನ್ ಇಟ್ಕೊಂಡಿರ್ತಾರೆ, ಅದನ್ನು ಯಾವುದು ಅವ್ರು ಯಾವುದು ನೆನ್ಪಿಟ್ಕೊಂಡಿದ್ರು ಅಂತ ನಾನು ಹೇಳ್ತೀನಿ. ಬನ್ನಿ ನಾನು ತೋರಿಸ್ತೀನಿ ಇವಾಗ. ಇದು ಸ್ಟೇಟ್ಗಳು ಏನು ಯಾವುದ್ಯಾವ್ದು ಸ್ಟೇಟ್ ಇದ್ದಾವೆ ಅಷ್ಟು ಸ್ಟೇಟ್ಗಳದ್ದಿದ್ದಾವೆ. ಇದರಲ್ಲಿ ನಾನು 21 ಕಾರ್ಡ್ಗಳನ್ನ ತಗೊಳ್ತೀನಿ. 3 ಲೈನಲ್ಲಿ ಹಾಕ್ತಾ ಹೋಗ್ತೀನಿ, ಅದರಲ್ಲಿ ನೆನ್ಪಿಡ್ಕೋಬೇಕು. ನೋಡಿ ಈ ಥರ 3 ಹಾಕ್ತೀನಿ ಅನ್ಕ, ಓಕೆನಾ? ಅಕಸ್ಮಾತ್ ಬಿಹಾರ್ ಇಲ್ಲಿದೆ ಅಲ್ವಾ, ಎಲ್ಲಿದೆ ಅಂತ ನನಗೆ ಹೇಳ್ಬೇಕು, ಯಾವುದು ಅಂತ ಹೇಳ್ಬಾರ್ದು ನೀನು, ಯಾವ ಲೈನಲ್ಲಿದೆ ಅಂತ. ಮತ್ತೆ ನಾನು ಎರಡನೇ ಸರಿ ಮತ್ತೆ ಹಾಕ್ದಾಗ ಯಾವ ಲೈನ್, ಇಲ್ಲಿ ಬಂದರೆ ಇಲ್ಲಿ ಹೇಳು, ಇಲ್ಲಿ ಬಂದರೆ ಇಲ್ಲಿ ಹೇಳು, ಓಕೆನಾ? ಕೊನೆಗೆ ನಾನು ನೀನು ಯಾವ್ದು ನೆನ್ಪಿಟ್ಕೊಂಡು ಅನ್ನೋದು ನಾನು ಹೇಳ್ತೀನಿ, ಓಕೆನಾ? ನೀನು ನನಗೆ ಹೇಳೋಕೆ ಹೋಗ್ಬಾರ್ದು, ಬರೀ ಮನಸ್ಸಲ್ಲಿ ನೆನ್ಪಿಟ್ಕೋಬೇಕು. ಓಕೆ, ಹಾಕ್ಲಾ ನಾನು ಇವಾಗ? ಬಿಹಾರ್, ಮಧ್ಯಪ್ರದೇಶ್. ನಾನು ಯಾಕೆ ಬಾಯಲ್ಲಿ ಹೇಳ್ತಾ ಇದ್ದೀನಿ ಅಂದರೆ ಅದು ಬಾಯಲ್ಲಿ ಉಳಿಲಿ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಡೆಲ್ಲಿ, ಛತ್ತೀಸ್ಗಢ, ಗುಜರಾತ್ ಅಂದರೆ ಬಾಯಲ್ಲಿ ಹೇಳ್ತಾ ಇದ್ದೆ, ಅವ್ರಿಗೆ ಅಷ್ಟು ಗೊತ್ತಾಗಲ್ಲ ಅಂತ ನಾನು ಬಾಯಲ್ಲಿ ಹೇಳ್ತಾ ಇದ್ದೀನಿ. ಅದೇ ನಂಬರ್ಸ್ ಆದರೆ ಬೇಕಾದ್ರೆ ಅವರು ಹಾಗೆ ನೆನ್ಪಿಟ್ಕೋತಾರೆ. ನೀವು ನಂಬರ್ಸ್ ಏನಾದ್ರು ಮಾಡಿಕೊಂಡ್ರೆ ಹಾಗೆ ನೆನ್ಪಿಟ್ಕೋಬೋದು. ಸ್ಟೇಟ್ಗಳು ಸ್ವಲ್ಪ ಕಷ್ಟ ಅಂತ ನಾನು ಯಾವ ಲೈನಲ್ಲಿದೆ ಮಗನೇ? ಈ ಲೈನಲ್ಲಿದೆಯಾ? ಆಮೇಲೆ ಅದು ಯಾವುದು ಸ್ಟೇಟ್ ನೆನ್ಪಿಟ್ಕೊಂಡಿದೆಯೋ ಅದು ಯಾವ ಲೈನಲ್ಲಿ ಬಂತು ಅಂತ ಮತ್ತೆ ಹೇಳಬೇಕು, ಓಕೆನಾ? ಗುಜರಾತ್, ಆಂಧ್ರ ಪ್ರದೇಶ್, ರಾಜಸ್ಥಾನ್, ಹರಿಯಾಣ. ಕನ್ಫ್ಯೂಸ್ ಆಗಬಾರ್ದು, ನೀಟಾಗಿ ನೋಡ್ಕೊಬೇಕು. ಓಕೆ, ಯಾವ ಲೈನಲ್ಲಿದೆ? ಈ ಲೈನಲ್ಲಿದೆಯಾ? ಓಕೆ, ಇನ್ನೂ ಒಂದು ಸರಿ ಹಾಕ್ತೀನಿ, ಕರೆಕ್ಟಾಗಿ ಹೇಳಬೇಕು. ಓಕೆ, ನೋಡ್ಕೊ ನೀಟಾಗಿ.
ಕರೆಕ್ಟ್.
ಬಿಹಾರ್.
ಬಿಹಾರಿ.
ಹೆಂಗೆ ಗೊತ್ತಾಯ್ತು ನನಗೆ?
ಗೊತ್ತಿಲ್ಲ.
ಅಲ್ವಾ? ಇದು ಏನು ಗೊತ್ತಾ, ಇದು ಒಂದು ಆ್ಯಕ್ಚುಲಿ ಮಕ್ಕಳಿಗೆ ಇದು ಒಂಥರ ಜಾದು ಅನಿಸುತ್ತೆ. ಆದರೆ ಅದೊಂದು ನಂಬರ್ಗಳ ಗೇಮ್. ಎಷ್ಟನೇ ಇದರಲ್ಲಿ ನಾವು ಯಾವಾಗ ಕೈ ಚೇಂಜ್ ಮಾಡ್ಕೋತೀವಲ್ಲ, ಅವ್ನು ಯಾವ್ದು ಹೇಳ್ತಾನೆ ಅದು ನಾವು ಎಲ್ಲಿ ಇಟ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ. ಅದನ್ನು ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಬೇಕಾರೆ. ಮಗನ ನಿಂಗೆ ಒಂದ್ಸರಿ ಹೇಳ್ಕೊಡ್ಲಾ? ಬಾ ನೋಡೋಣ, ಬಾ ನೀನು ಕೂತ್ಕೊಂಬ ಈ ಕಡೆ. ಋತ್ವಿ, ಇವಾಗ ನಿನಗೆ ಅಣ್ಣಯಿಂದ ಆತಲ್ಲ, ಇವಾಗ ನಿನಗೆ, ಓಕೆನಾ? ಯಾವ್ದಾರ ನೆನ್ಪಿಡ್ಕೋಬೇಕು. ನಾನು ಇದು ಏನಾಗುತ್ತೆ, ಇದು ಎಲ್ಲ ಯಾಕೆ ಹೇಳ್ತಿದ್ದೀನಿ, ಕಲಿಸ್ತಾ ಇದ್ದೀನಿ, ಇದೊಂಥರ ಆಟ ಯಾಕೆ ಅಂತ ಅಂದರೆ, ನೋಡು, ಬಿಹಾರ್ ನಿನ್ನ ತಲೆಯಲ್ಲಿ ಉಳಿಯುತ್ತೆ ಅಲ್ವಾ, ಹರಿಯಾಣ, ಮಹಾರಾಷ್ಟ್ರ, ಇದು ಏನಾಗುತ್ತೆ ಕೇಳ್ತಾ ಕೇಳ್ತಾ ಇದ್ರೆ ನಿಮ್ಮ ತಲೆಯಲ್ಲಿ ಉಳಿಯುತ್ತೆ. ತಮಿಳ್ನಾಡು, ಕರ್ನಾಟಕ, ಈಗ ನಾವು ಹೆಂಗೆ ನಾವು ಕರ್ನಾಟಕ ಸ್ಟೇಟಲ್ಲಿದ್ದೀವಿ ಆ ಥರ ಇದು ಸ್ಟೇಟ್ಗಳು 21 ಸ್ಟೇಟ್ ತೊಗೊಂಡಿದ್ದೀನಿ. ಹುಷಾರಾಗಿ ನೋಡ್ಕೋಬೇಕು ನೀನು, ಆಯಿತಾ? ಗೊತ್ತಾಗಲ್ಲ ಅಂದ್ರೆ ನೋಡಿ, ನಿಂಗೆ ಅಷ್ಟು ಓದಕ್ಕೆ ಬರಲ್ಲ. ASS Assam ಹೇಳಕ್ಕೆ ಹೋಗ್ಬೇಡ ನನಗೆ, ನೀನು ಕನ್ಫ್ಯೂಸ್ ಮಾಡ್ಕೋಬೇಡ ಆಯ್ತಾ? ಆಮೇಲೆ ಇಲ್ಲ ನೀನು ಕನ್ಫ್ಯೂಸ್ ಮಾಡ್ಕೊಂಡ್ರೆ ನನಗೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಹುಷಾರಾಗಿ ನೋಡ್ಕೋಬೇಕು. ಓಕೆ, ಹಾಕ್ಲಾ? ಮಿಸ್ ಮಾಡಬೇಡ.
ಹೇಳು ಸ್ಪೆಲ್ಲಿಂಗು.
ಓ, ಹೇಳಬೇಕಾ ನಾನು? ಆಯ್ತು, ನಾನು ಹೇಳ್ತಾ ಹೋಗ್ತೀನಿ. ಬಿಹಾರ್, ಹರಿಯಾಣ, ನಾಗಾಲ್ಯಾಂಡ್, ಛತ್ತೀಸ್ಗಢ, ವೆಸ್ಟ್ ಬೆಂಗಾಲ್, ಆಂಧ್ರ ಪ್ರದೇಶ್, ಮೇಘಾಲಯ, ಕರ್ನಾಟಕ, ಜಾರ್ಖಂಡ್, ತಮಿಳ್ನಾಡು, ಅಸ್ಸಾಂ, ಲಡಾಖ್, ಮಧ್ಯಪ್ರದೇಶ್, ಗುಜರಾತ್, ಮಹಾರಾಷ್ಟ್ರ, ರಾಜಸ್ಥಾನ್, ಉತ್ತರಾಖಂಡ್, ಸಿಕ್ಕಿಂ, ತ್ರಿಪುರ, ತ್ರಿಪುರ್, ಕೇರಳ, ದೆಹಲಿ. ಯಾವುದ್ರಲ್ಲಿದೆ?
ಇದರಲ್ಲಿ.
ಇದರಲ್ಲಿದೆಯಾ? ನನಗೆ ಹೇಳಕ್ಕೆ ಹೋಗ್ಬೇಡ, ಮತ್ತೆ ಆಗಲೇ ಯಾವ್ದು ನೆನ್ಪಿಟ್ಕೊಂಡಿದೆ, ಯಾವ ಲೈನಲ್ಲಿ ಬಂತು ಅಂತ ಹೇಳಬೇಕು. ಒಟ್ಟಿಗೆ 3 ಸರಿ ಇರುತ್ತೆ ಇದು. ಓಕೆ, ತ್ರಿಪುರ, ರಾಜಸ್ಥಾನ್, ಮಧ್ಯಪ್ರದೇಶ್, ತಮಿಳ್ನಾಡು, ಮೇಘಾಲಯ, ಛತ್ತೀಸ್ಗಢ, ಬಿಹಾರ್, ಕೇರಳ, ಉತ್ತರಾಖಂಡ್, ಗುಜರಾತ್, ಅಸ್ಸಾಂ, ಕರ್ನಾಟಕ, ವೆಸ್ಟ್ ಬೆಂಗಾಲ್, ಹರಿಯಾಣ, ದೆಹಲಿ, ಸಿಕ್ಕಿಂ, ಮಹಾರಾಷ್ಟ್ರ, ಲಡಾಖ್, ಜಾರ್ಖಂಡ್, ಆಂಧ್ರ ಪ್ರದೇಶ್, ನಾಗಾಲ್ಯಾಂಡ್.
ಇದರಲ್ಲಿ.
ಇದರಲ್ಲಿದೆಯಾ? ಮಗ, ನೀನು ಯಾವ್ದು ನೆನ್ಪಿಟ್ಕೊಂಡಿದ್ದೆ ಅಂತ ಹೇಳಲ್ಲ ನಾನು?
ಛತ್ತೀಸ್ಗಢ.
ಕರೆಕ್ಟ್.
ಅಲ್ವಾ? ಇದು ಏನಂತಂದರೆ ಮಕ್ಕಳಿಗೆ ಅನ್ಸುತ್ತೆ ಏನೋ ಜಾದು ಮಾಡಿದ್ರು ಅಂತ. ಏನು ಅಲ್ಲ, ಅಂದರೆ ನಂಬರ್ಸ್ಗಳ ಗೇಮ್ ಇದು. ಏನಾಗುತ್ತೆ ಅಂದರೆ ನೋಡಿ, ನಮಗೂ ಕಲಿತಾ ಕಲಿತಾ ನಮ್ಗೆ ಎಷ್ಟೊಂದು ಸ್ಟೇಟ್ಗಳು, 28 ಸ್ಟೇಟ್ಗಳನ್ನ ಪಟ ಪಟ ಹೇಳೋಕೆ ಗೊತ್ತಾಗಲ್ಲ. ಅದು ಕೇಳ್ತಾ ಇದ್ದರೆ ತಮಿಳ್ನಾಡು, ಛತ್ತೀಸ್ಗಢ, ವೆಸ್ಟ್ ಬೆಂಗಾಲು, ಕರ್ನಾಟಕ, ನಾಗಾಲ್ಯಾಂಡು, ಕೇರಳ, ಮಹಾರಾಷ್ಟ್ರ ಅಂದರೆ ನೋಡ್ತಾ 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 ಪಟ ಪಟ ಹೇಳ್ಬೋದು, ತಲೆಯಲ್ಲಿ ಉಳಿಯುತ್ತೆ ಅಂತ ಇದೊಂದು ಮಾಡಿಸಿದ್ದೀನಿ. ಧನ್ಯವಾದಗಳು. ಯಾರಿಗಾರ ಅನುಕೂಲ ಆದರೆ ಒಂದು ಕಮೆಂಟ್ಸ್ ಮೂಲಕ ನಿಮ್ಗೆ ಏನು ಅನಿಸ್ತು ಅಂತ ತಿಳಿಸಿ. ಮಕ್ಕಳೇ, ಅರ್ಥ ಆಯ್ತಲ್ಲ ನಿಮಗೆ? ಏನು ಅನಿಸ್ತು ಇದು ನಿನಗೆ ಆ ಗೇಮ್ ಮಾಡಿದಾಗ?
ಒಂಥರ ಜಾದು.
ಜಾದು ಅನ್ನಿಸ್ತಾ? ಏನು ಜಾದು ಅಲ್ಲ, ಏನೂ ಅಲ್ಲ. ನಾನು ಎಲ್ಲಿ ಎತ್ತೊಡ್ಕೊ ಮೂರು ಲೈನಲ್ಲಿ ಇಡ್ತೀನಲ್ಲ, ಎಲ್ಲಿ ಎತ್ಕೊಂಡು ಎಲ್ಲಿ ಇಟ್ಕೊಳ್ತೀನಿ, ನಾನು ಕೊನೆಯಲ್ಲೂ ಏನು ಮಾಡ್ತೀನಿ, ಈ ಥರ ನಾನು ಹುಡುಕ್ತೀನಿ. ಅಂದರೆ ಆ ಲೈನಲ್ಲಿ ನಾನು ಕ್ಯಾಲ್ಕುಲೇಷನ್ ಹಾಕ್ಬಿಟ್ಟು ಆ ಲೈನಲ್ಲಿ ತೊಗೊಂಡು ಹಿಂಗೆ ತೋರಿಸ್ತೀನಿ ಯಾವುದು ಅಂತ. ಓಕೆನಾ? ಮತ್ತೆ ಮುಂದಿನ ಒಂದು ಮಕ್ಕಳು ಆಟದೊಟ್ಟಿಗೆ ಬರ್ತೀನಿ. ಧನ್ಯವಾದಗಳು.